ಪೂಜ್ಯ ಗುರುದೇವ, ಅಸ್ಥೇಯ ಎಂದರೇನು?
ಅಸ್ಥೇಯ ಅಂತಂದರೆ ನಮ್ಮ ಮನಸ್ಸಿನಲ್ಲೋ ಅಥವಾ ನಮ್ಮ ವ್ಯವಹಾರದಲ್ಲೋ ಬೇರೆಯವ್ರದನ್ನು ನಮ್ಮದು ಅಂತ ತೆಗೆದುಕೊಳ್ಳದೀರ ಇರ್ತಕ್ಕಂಥ. ಸ್ಥೇಯ ಅಂತಂದರೆ ಕಳ್ಳತನ, ಅಸ್ಥೇಯ ಅಂದರೆ ಕದಿಯದೇ ಇರ್ತಕ್ಕಂಥದ್ದು. ಎಲ್ಲ ಥರದಲ್ಲೂ ಅದು ಅಸ್ಥೇಯ ಅಂತೀವಿ. ಸ್ಥೇಯ ಅಂತಂದರೆ ನಮ್ದಲ್ಲ ಅಂತ ಗೊತ್ತು, ಬೇರೆಯವ್ರದ್ದು ಅಂತ ಗೊತ್ತು, ಆವಾಗ ಅದನ್ನು ತೆಗೆದುಕೊಳ್ಳೋದು. ಅಸ್ಥೇಯ ಅಂದರೆ ಅದಕ್ಕೆ ವಿರೋಧವಾಗಿರ್ತಕ್ಕಂಥ, ಆ ಥರ ಮಾಡದಿರ ಇರೋದು. ಹ್ಞೂ
ನಿಶಾ ಅವರು ಕೇಳುತ್ತಾ ಇದ್ದಾರೆ, ತುಂಬಾ ಪ್ರಯತ್ನ ಪಟ್ಟು ಕೆಲಸ ಕೈಮೀರಿ ಹೋದಾಗ ಏನು ಮಾಡುವುದು?
ನಾನು ಮೊದಲನೇ ಸಲ ಅಲ್ಲ, ಆ ಥರ ಆಗಿದೆ, ಹಿಂದೆನೂ ಆಗಿದೆಯಲ್ಲ, ಏನು ಮಾಡಿದ್ರಿ ಹಿಂದೆ ಅದು ಜ್ಞಾಪಿಸ್ಕೊಳ್ಳಿ. ಎಲ್ಲ ಮುಂದುವರಿಬೇಕು. ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ ಅಂತ ಹೇಳಿದಾರಲ್ಲ ನಮ್ಮ ಕವಿಗಳು, ಅದನ್ನು ಅನುಕರಿಸ್ರಿ.
ಗುರುದೇವ, ಮಕ್ಕಳು ಮತ್ತು ಯುವಕರಲ್ಲಿ ಒಂದು ಒಳ್ಳೆಯ ದಿನಚರಿಯನ್ನು ಮೂಡಿಸಲು ಪೋಷಕರ ಪಾತ್ರವೇನಾಗಿರಬೇಕು?
ಹಾಂ ಹಾಂ ಅವ್ರಿಗೆ ಸ್ನೇಹ ಮತ್ತು ಕರುಣ ಇವೆರಡನ್ನು ಅವರಲ್ಲಿ ತುಂಬಬೇಕು. ಅವರಲ್ಲಿ ಇದೆ, ಅದನ್ನು ಹೊರಗಡೆ ಬರೋ ಹಾಗೆ ಮಾಡಬೇಕು, ಪ್ರಕಟ ಮಾಡೋ ಹಾಗೆ ಮಾಡಬೇಕಾಗ್ತದೆ. ಇನ್ನೊಂದು, ಎಲ್ಲರಲ್ಲೂ ಸಹಭಾಗಿಯಾಗಿರ್ತ ಸೇರಿ ಸಹಕರಿಸಿ ಮಾಡಿ ಸಹಕರಿಸಿ ನಡ್ಕೊಳ್ತಕ್ಕಂಥ ಒಂದು ಗುಣವನ್ನು ಅವ್ರಿಗೆ ತರಿಸ್ಕೋಬೇಕು. ಮತ್ತು ಸಮ್ಮಾನ ಕೊಡೋದು, ಮತ್ತು ಎಲ್ಲರಿಗೂ ಸಮ್ಮಾನ ಕೊಡೋದು, ಸೆನ್ಸಿಟಿವ್ ಅಂತ ಹೇಳ್ತೀವಲ್ಲ, ಆ ಥರ ಒಂದು ಸೆನ್ಸಿಟಿವಿಟಿ ಅವ್ರನ್ನಲ್ಲಿ ತರಬೇಕಾಗತ್ತೆ. ಮಕ್ಕಳಿಗೆ ಇಷ್ಟು ತಂದರೆ ಸಾಕು.
ಪ್ರಶ್ನೆ ಹೀಗೆ ಬಂದಿದೆ ಗುರುದೇವ. ಮೂರು ವರ್ಷಗಳಿಂದ ರಿಲೇಶನ್ಶಿಪ್ ಇತ್ತು, ಮದುವೆಯೂ ಕೂಡ ಆಗಬೇಕಿತ್ತು. ಆಗ ನನಗೆ ತಿಳಿದಿತ್ತು ಅವರಿಗೆ ಎರಡು ಮಕ್ಕಳು ಆಗಿ ಮದುವೆನೂ ಆಗಿ ಮಕ್ಕಳಿದೆ ಅಂತ. ಈ ವಂಚನೆಯಿಂದ ಹೊರಬರಲು ನನಗಾಗುತ್ತಿಲ್ಲ, ದಯವಿಟ್ಟು ಏನು ಸಹಾಯ ಮಾಡಿ.
ನೀವು ಸಾಧನೆಯಲ್ಲಿ ನಡೀರಿ, ಆಳವಾಗಿ ಧ್ಯಾನವನ್ನು ಮಾಡಿ, ಮತ್ತೆ ಹೊರಗೆ ಬನ್ನಿ. ಅದರಿಂದ ಬೇಕಾಷ್ಟು ಜನ ಇದ್ದಾರೆ, ಬೇರೆಯವರು ಇದ್ದಾರೆ ನೋಡ್ರಿ. ಹ್ಞೂ
सूरज है वो तो चांद हो तुम, सूरज है वो तो चांद हो तुम, वो ज्ञान के समंदर है, वो ज्ञान के समंदर है, और सार हो तुम। सूरज है वो तो चांद हो तुम। बादल है वो बरसात हो तुम, संगीत है वो तो साज हो तुम, वो प्रेम की मूरत है, वो प्रेम की मूरत है, एहसास हो तुम। सूरज है वो तो चांद हो तुम। जज्बात है वो अल्फाज हो तुम, जो हाथ दिया तो साथ हो तुम। भक्ति के सागर में, भक्ति के सागर में उठा हो तुम। सूरज है वो तो चांद हो तुम, चांद हो। सूरज है वो तो चांद हो तुम। वो ज्ञान के समंदर है, वो ज्ञान के समंदर है और सार हो तुम। सूरज है वो तो चांद हो तुम। सूरज है वो तो चांद हो तुम।
Hari Narayan Hare Narayan Hari Narayan Hare Narayan Hari Narayan Hare Hari Narayan Hare Hari Narayan Hare Narayan Narayan Hari Narayan Hare Narayan Hari Narayan Hare Narayan Hari Narayan Hare Hari Narayan Hare Hari Narayan Hare Narayan Narayan Hari Narayan Hare Narayan Hari Narayan Hare Narayan Hari Narayan Hare Hari Narayan Hare Hari Hare Narayan Narayan.